ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. So ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದರೆ, ಪಿಂಚಣಿದಾರರಿಗೆ ಗುಡ್ ನ್ಯೂಸ್. ಸೊ ಇನ್ಮೇಲೆ ಡಬಲ್ ಪಿಂಚಣಿ ಹಣ ಸಿಗುತ್ತಾ ಏನು ಅಂದ್ಬಿಟ್ಟು ಎಲ್ಲ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ ನಿಮಗೆ ಪಿಂಚಣಿ ಹಣದ ಬಗ್ಗೆ ಡಬಲ್ ಹಣ ಸಿಗುತ್ತಾ ಏನು ಅಂದ್ಬಿಟ್ಟು ಮಾಹಿತಿ ತಿಳಿಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಅದರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಎಲ್ರಿಗೂ ಕೂಡ ಪಿಂಚಣಿ ಹಣ ಯಾವಾಗ ಬರುತ್ತೆ, ಫೆಬ್ರವರಿ ತಿಂಗಳದು ಅಂದ್ಬಿಟ್ಟು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇದ್ದೀರಾ. ಸೊ ಇವಾಗ ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ಮತ್ತೆ ವಿಧವಾ ಪಿಂಚಣಿ ಹಣ ಆಗಿರ್ಬೋದು. ಸೊ ಈ ಎಲ್ಲ ಪಿಂಚಣಿ ಹಣಗಳು ಯಾವ ದಿನದಲ್ಲಿ ನಮ್ಮ ಖಾತೆಗೆ ಬರುತ್ತೆ ಅಂತ ಅಂದ್ರೆ, ಸೊ ಫೆಬ್ರವರಿ ತಿಂಗಳದು ಇವಾಗ ನೀವೆಲ್ಲರೂ ಕೂಡ ಫೆಬ್ರವರಿ ತಿಂಗಳಲ್ಲಿ ಇರುವಂತದ್ದು, ಇವಾಗ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಸಿಗಬೇಕು. ಇನ್ನು ಕೆಲವೊಂದಷ್ಟು ಜನಗಳಿಗೆ ನಮಗೆ ನವೆಂಬರ್ದು ಬಂದಿಲ್ಲ, ಡಿಸೆಂಬರ್ದು ಬಂದಿಲ್ಲ, ಜನವರಿದು ಕೂಡ ನಮಗೆ ಪಿಂಚಣಿ ಹಣ ಬಂದಿಲ್ಲ ಅಂದ್ಬಿಟ್ಟು ತುಂಬಾ ಜನ ತಿಳಿಸ್ತಾ ಇದ್ರು. ಸೊ ನಿಮ್ಗೆ ಯಾಕೆ ಪಿಂಚಣಿ ಹಣ ಬಂದಿಲ್ಲ, ಏನ್ ಕಾರಣ ಅನ್ನೋದಾದ್ರೆ, ಇವಾಗ ನಿಮ್ದೇನಾದ್ರೂ ಪೋಸ್ಟ್ ಆಫೀಸಲ್ಲೇ ನೀವು ಅಕೌಂಟ್ ಮಾಡ್ಕೊಂಡಿದ್ದೀರಾ ಅಂತಂದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಸೊ ನಿಮ್ಗೆ ಬೇಗನೆ ಹಣ ಸಿಗುವಂಥದ್ದು. ಒಂದು ಇವಾಗ ಇವತ್ತು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಅನ್ಕೊಳ್ಳಿ ನೀವು. ಸೊ ಇವತ್ತೇ ನಿಮ್ಮ ಖಾತೆಗೆ ಬರುವಂಥದ್ದು. ಇವಾಗ ಏನಾದರೂ ಎಸ್ ಬಿ ಐ ಬ್ಯಾಂಕ್ ಮಾಡಿಸಿದ್ರಾ, ಕೆನರಾ ಬ್ಯಾಂಕ್ ಮಾಡಿಸಿದ್ರಾ, ಈಗ ಅದರ್ಸ್ ಯಾವ್ಯಾವ ಬ್ಯಾಂಕ್ಗಳಿದೆ ಪೋಸ್ಟ್ ಆಫೀಸ್ ಬಿಟ್ಟು ಬೇರೆ ಬೇರೆ ಬ್ಯಾಂಕ್ಗಳು ಮಾಡಿಸ್ಕೊಂಡಿದ್ದೀರಾ ಅಂತ ಅಂದ್ರೆ, ಅಂದ್ರೆ ಬ್ಯಾಂಕಲ್ಲಿ ಮಾಡಿಸ್ಕೊಂಡಿದ್ದೀರಾ ಅಂತಂದ್ರೆ ನಿಮಗೆ ಒಂದ್ ಎರಡು ಮೂರು ದಿನ ಲೇಟ್ ಆಗ್ಬೋದು. ಒಟ್ಟಾರೆ ನಿಮ್ಮ ಖಾತೆಗೆ ಹಣ ಬರೋದಂತೂ ಗ್ಯಾರಂಟಿ. ಯಾಕಂದ್ರೆ ಇವಾಗ ಪೋಸ್ಟ್ ಆಫೀಸಲ್ಲಿ ನಿಮ್ದು ಒಂದು ಅಕೌಂಟ್ ಇದೆ ಅಂತ ಅಂದ್ರೆ ನಿಮಗೆ ಇವತ್ತು ಈಗ ಸರ್ಕಾರ ಯಾವತ್ತು ಬಿಡುಗಡೆ ಮಾಡ್ತಾರೋ ಅವತ್ತೇ ಬಂದು ತಲುಪಿಡುತ್ತೆ. ಅದರ್ಸ್ ಬ್ಯಾಂಕ್ಗಳಲ್ಲಿ ನಿಮ್ದು ಏನಾದರೂ ಇವಾಗ ಕೊಟ್ಟಿದ್ರಿ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಅಂತ ಅಂದ್ರೆ ಸೊ ನಿಮ್ಗೆ ಹಣ ಬರೋದು ಎರಡು ಮೂರು ದಿನ ಅಷ್ಟೇ ಲೇಟ್ ಆಗುವಂಥದ್ದು, ಒಂದು ತಿಂಗ್ಳುಗಟ್ಟಲೆ ಏನು ಆಗೋದಿಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ಈಗ ಬಿಡುಗಡೆ ಆದ್ರೂ ಕೂಡ ಒಂದು ತಿಂಗಳವರೆಗೂ ಕೂಡ ಬೇರೆ ಬೇರೆ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇರುತ್ತೆ. ಸೊ ಈ ರೀತಿಯಾಗಿ ಏನು ಕೂಡ ಈ ರೀತಿಯಾಗಿ ಅಪ್ಡೇಟ್ ಮಾಡ್ಕೊಂಡಿಲ್ಲ. ಸೊ ಎಲ್ರಿಗೂ ಕೂಡ ಒಂದು ಮೂರು ದಿನದೊಳಗಡೆ ಬರುವಂಥದ್ದು. ಈಗ ಒಂದು ದಿನಕ್ಕೆ ಈಗ ಪೋಸ್ಟ್ ಆಫೀಸಲ್ಲಿ ಒಂದು ಎಷ್ಟು ಜನ ಮಾಡಿಸ್ಕೊಂಡಿರ್ತಾರೋ ಪೋಸ್ಟ್ ಆಫೀಸ್ ಅಕೌಂಟು ಅವರಿಗೆ ಒಂದು ದಿನದಲ್ಲಿ ಬಂದರೆ ನಿಮ್ಮೆಲ್ರಿಗೂ ಕೂಡ ಎರಡು ಮೂರು ದಿನದಲ್ಲಿ ಬರುವಂಥದ್ದು. ಸೊ ಇದೊಂದು ಕ್ಲಾರಿಟಿ ನೀವು ತಿಳ್ಕೊಬೇಕಾಗತ್ತೆ. ಈಗ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಈಗ ಎಲ್ಲರೂ ಕೂಡ ಜನವರಿ ತಿಂಗಳಲ್ಲಿ ಗುಡ್ ನ್ಯೂಸ್ ಕೊಟ್ಟರು ಸರ್ಕಾರದ ಮುಖಾಂತರ, ಎಲ್ರಿಗೂ ಕೂಡ ಡಬಲ್ ಪಿಂಚಣಿ ಸಿಗುತ್ತೆ. ಡಬಲ್ ಅಂತ ಅಂದ್ರೆ ಅವರ ವಯಸ್ಸಿಗೆ ತಕ್ಕಂತೆ ಇಷ್ಟಿಷ್ಟು ಪರ್ಸೆಂಟೇಜ್ ಅಂದ್ಬಿಟ್ಟು ಜಾಸ್ತಿ ಮಾಡಿದ್ದಂಥದ್ದು. ಸೊ ಅರವತ್ತೈದು ಇರೋರ್ಗೆ ಐದು ಪರ್ಸೆಂಟು, ಎಪ್ಪತ್ತಿರೋರ್ಗೆ ಹತ್ತು ಪರ್ಸೆಂಟು, ಎಪ್ಪತ್ತೈದು ಇರೋರ್ಗೆ ಹದಿನೈದು ಪರ್ಸೆಂಟು, ಜೊತೆಗೆ ಎಂಬತ್ತು ವಯಸ್ಸು ಇರೋರ್ಗೆ ಸೊ ಇಪ್ಪತ್ತು ಪರ್ಸೆಂಟ್ರಷ್ಟು ಹೆಚ್ಚಿಗೆ ಮಾಡಿದ್ದಂಥದ್ದು ಪಿಂಚಣಿ ಹಣನ. ಸೊ ಇವಾಗ ನಮ್ಮ ಖಾತೆಗೆ ಫೆಬ್ರವರಿ ತಿಂಗಳಾಗಿದೆ, ನಮ್ಮ ಖಾತೆಗೆ ಇವಾಗ ಅವರೆಲ್ಲ ಹೇಳಿದ್ರಲ್ವಾ ಇಷ್ಟಿಷ್ಟು ಪರ್ಸೆಂಟೇಜು ಜಾಸ್ತಿ ಮಾಡಿದೀವಿ ಅಂದ್ಬಿಟ್ಟು, ಆ ರೀತಿಯಾಗಿ ಏನಾದರೂ ಅಪ್ಲೈ ಆಗಿ ನಮಗೆ ಹಣ ಬರುತ್ತಾ ಅಂದ್ಬಿಟ್ಟು ನೀವೆಲ್ಲರೂ ಕೂಡ ಅನ್ಕೊಂಡು ಕ್ವಶನ್ ಮಾಡಿರ್ತೀರಾ. ಸೊ ನಿಮಗೆ ಇವಾಗ ಫೆಬ್ರವರಿ ತಿಂಗಳಲ್ಲಿ ಬರೋದಿಲ್ಲ. ಯಾಕಂತ ಅಂದರೆ ಈಗ ಎಲ್ ಪಿ ಸಿ ಅನ್ನುವಂಥದ್ದು ಕಂಪ್ಲೇಂಟ್ ಮಾಡಿರೋದ್ರಿಂದ ಇವಾಗ ಸರ್ಕಾರಕ್ಕೆ ಏನಂತ ಅಂದರೆ ಈಗ ಎಂಬತ್ತು ವಯಸ್ಸಿರೋರಿಗೆ ಇಪ್ಪತ್ತು ಪರ್ಸೆಂಟ್ರಷ್ಟು ನಾವು ಕೊಡ್ತೀವಿ ಪಿಂಚಣಿ ಹಣ ಹೆಚ್ಚಿಗೆ ಮಾಡ್ತೀವಿ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಅಪ್ಡೇಟ್ ಬಂದಿದ್ದಂಥದ್ದು. ಸೊ ಯಾಕಂದರೆ ಈಗ ಎಂಬತ್ತು ವರ್ಷ ಯಾರು ಕೂಡ ಅಷ್ಟಾಗಿ ಬದುಕೋದಿಲ್ಲ. ಆದ್ರಿಂದಾಗಿ ಇವರು ಈ ರೀತಿಯಾಗಿ ನೀವು ಕೊಟ್ಟರೆ ಏನು ಕೂಡ ಯೂಸ್ ಆಗೋದಿಲ್ಲ. ಇವಾಗ ಒಂದು ಎಪ್ಪತ್ತು ಎಪ್ಪತ್ತೈದರಲ್ಲಿ ಇರೋವಂಥವ್ರಿಗೆ ಕೊಟ್ಟರೆ ಸ್ವಲ್ಪ ಮಟ್ಟಿಗೆ ಯೂಸ್ ಆಗುತ್ತೆ, ಏನಾದರೂ ಮಾತ್ರೆ ತೊಗೊಳ್ಲಿಕ್ಕಾಗಲಿ ಅಥವಾ ಏನಾದರೂ ಅವ್ರ ವೈಯಕ್ತಿಕ ಖರ್ಚುಗಳಿಗೆ ಹಣ ಅನ್ನೋದು ಬೇಕಾಗತ್ತೆ. ಈ ರೀತಿಯಾಗಿ ಎಂಬತ್ತು ವರ್ಷ ಕೊಟ್ಟರೆ ಸೊ ಅಷ್ಟಾಗಿ ಯಾರು ಅಷ್ಟು ದಿನದವರೆಗೂ ಕೂಡ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಎಲ್ ಪಿ ಸಿ ಅವರು ಕೂಡ ಸರ್ಕಾರಕ್ಕೆ ಒಂದು ಮನವಿ ಮಾಡ್ಕೊಂಡ್ರು, ಏನಂತ ಈಗಿನ ಅಂದ್ರೆ ಜನರೇಷನ್ ಅಲ್ಲಿ ನಾವು ಫುಡ್ ಆಗಿರ್ಬೋದು, ಇವಾಗ ಬದುಕೋದು ಇನ್ ಇವಾಗ ಏನಾದರೂ ಅವರು ನಿರ್ಧಾರ ತಗೊಂಡ್ರು ಅಂತ ಅಂದ್ರೆ ಅದು ಮುಂದೆ ಕ್ಲಿಯರ್ ಆಗಿ ಮುಂದಿನವರೆಗೂ ಕೂಡ ನಮಗೆ ಇದ್ದೇ ಇರುತ್ತೆ. ಈಗ ನಾವು ಒಂದು ಎಪ್ಪತ್ತು ವರ್ಷದಲ್ಲಿ ಇದ್ದೀವಿ ಅಂತ ಅಂದ್ರೆ ಸೊ ಆಗ್ಲೂ ಕೂಡ ಅದೇ ರೀತಿಯಾಗಿ ಆ ರೂಲ್ಸ್ ಅನ್ನೋದು ಅಪ್ಲೈ ಆಗ್ಬಿಡುತ್ತೆ. ಸೊ ಅದರಿಂದಾಗಿ ಅವರು ಕೂಡ ತಿಳಿಸಿದ್ರು, ಎಂಬತ್ತು ವರ್ಷ ನೀವು ಮಾಡಿದ್ರೆ ಯಾರಿಗೂ ಕೂಡ ಯೂಸ್ ಆಗೋದಿಲ್ಲ ಅಲ್ವಾ. ಇವಾಗ ಎಪ್ಪತ್ತು ಎಪ್ಪತ್ತೈದು ಈ ರೀತಿಯಾಗಾದ್ರೂ ಮಾಡಿದ್ರೆ ಅವ್ರಿಗೊಂದು ಸ್ವಲ್ಪ ಏನಾದರೂ ಯೂಸ್ ಆಗುತ್ತೆ, ಇಂಥವ್ರಿಗೆ ಏನು ಯೂಸ್ ಆಗುತ್ತೆ. ಈಗ ನಮ್ಮ ಕಾಲಕ್ಕೆ ಬಂದರೆ ನಾವು ಅಷ್ಟು ವರ್ಷ ಬದುಕೇ ಇರೋದಿಲ್ಲ, ಯಾಕಂದರೆ ಇವತ್ತಿನ ಫುಡ್ಡು ಅದು ಆ ರೀತಿಯಾಗಿರುವಂಥದ್ದು, ಆ ಎಲ್ಲವೂ ಕೂಡ ಕೆಮಿಕಲು ಕರೆಂಟು ಈ ರೀತಿಯಾಗಿ ಇರೋದ್ರಿಂದ ಆ ತುಂಬ ದಿನಗಳ ಕಾಲ ಯಾರು ಕೂಡ ಬದುಕಲಿಕ್ಕೆ ಆಗೋದಿಲ್ಲ. ಆಗಿನ ಕಾಲದಲ್ಲಿ ಅಂತ ಅಂದರೆ ನೂರು ನೂರತ್ತು ವರ್ಷ ಬದುಕ್ತಾ ಇದ್ರು, ಆ ನೂರ ಇಪ್ಪತ್ತು ವರ್ಷನೂ ಕೂಡ ಬದುಕಿರೋರು ಇದ್ದಾರೆ. ಸೊ ಆ ರೀತಿಯಾಗಿ ಅಂದರೆ ಅವರ ಆಹಾರ ಪದ್ಧತಿ ಆ ರೀತಿಯಾಗಿ ಹಿಂದಿನ ಕಾಲದಲ್ಲಿ ಇತ್ತು. ಆದರೆ ಇವತ್ತಿನ ಕಾಲದಲ್ಲಿ ಎಲ್ಲವೂ ಕೂಡ ಕರೆಂಟು ಗ್ಯಾಸು ಆ ಈ ರೀತಿ ಆಗಿರೋದ್ರಿಂದ ನಾವು ಕೂಡ ಜಾಸ್ತಿ ದಿನ ಬದುಕಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇದನ್ನೆಲ್ಲ ಗಮನಿಸಿ ಎಲ್ ಪಿ ಸಿ ಅವರು ಕೂಡ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು, ಈ ರೀತಿಯಾಗಿ ಬೇಡ, ಎಂಬತ್ತು ವರ್ಷ ಆದವ್ರಿಗೆ ಏನು ಕೊಡೋಕೆ ಹೋಗ್ಬೇಡಿ, ಆ ಎಪ್ಪತ್ತರಿಂದ ಎಪ್ಪತ್ತೈದು ಇರೋರ್ಗೆ ಮಾತ್ರ ಅಂದರೆ ಸೌಲಭ್ಯನ ಕೊಡಿ, ಇಲ್ಲ ಅರವತ್ತೈದು ಅವ್ರಿಗೂ ಕೂಡ ಸೇರಿಸ್ಬಿಟ್ಟೆ ಕೊಡಿ ಅಂದ್ಬಿಟ್ಟು ಮನವಿ ಮಾಡ್ಕೊಂಡಿದ್ದಾರೆ. ನೋಡೋಣ, ಅದರಿಂದ ಈಗ ಸರ್ಕಾರದವರು ಕೂಡ ಡಿಸಿಷನಲ್ಲಿ ಇದ್ದಾರೆ, ಯಾವ ರೀತಿಯಾಗಿ ನಾವು ನಿರ್ಧಾರ ತಗೊಳ್ಳೋದು, ಆ ಎಂಬತ್ತು ವಯಸ್ಸವ್ರಿಗೆ ಜಾಸ್ತಿ ಮಾಡೋದಾ ಅಥವಾ ಎಪ್ಪತ್ತರಿಂದ ಎಪ್ಪತ್ತೈದರವ್ರಿಗೆ ಜಾಸ್ತಿ ಮಾಡೋದಾ, ಏನು ಇಪ್ಪತ್ತು ಪರ್ಸೆಂಟ್ರಷ್ಟು ಅಂದ್ಬಿಟ್ಟು ಆ ಯಾವ ವಯಸ್ಸವ್ರಿಗೆ ಮಾಡಬೇಕು ಅಂದ್ಬಿಟ್ಟು ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಅಭಿಪ್ರಾಯವನ್ನು ಕೂಡ ಮುಖ್ಯವಾಗಿ ಬೇಕಾಗತ್ತೆ, ಕಮೆಂಟ್ ಮಾಡೋದನ್ನ ಮರಿಬೇಡಿ, ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಆ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನಿಮ್ಗೆ ಏನಾದರೂ ಪಿಂಚಣಿ ಹಣ ಡಬಲ್ ಬರುತ್ತಾ ಫೆಬ್ರವರಿ ತಿಂಗಳಲ್ಲಿ ಅಂದ್ಬಿಟ್ಟು ನಾನು ತಿಳಿಸಿದ್ದೀನಿ. ಸೊ ಫೆಬ್ರವರಿ ತಿಂಗಳಲ್ಲಿ ನಿಮ್ಗೆ ಯಾವುದೇ ರೀತಿಯಾಗಿ ಪಿಂಚಣಿ ಹಣ ಡಬಲ್ ಬರೋದಿಲ್ಲ, ಇದನ್ನು ನೀವು ಗಮನದಲ್ಲಿ ಇಟ್ಕೊಳ್ಳಿ. ಯಾಕಂದರೆ ನಾನು ಮುಂದೆನೇ ತಿಳಿಸಿದೆ ನಿಮಗೆ, ಮುಂಚೆನೇ ತಿಳಿಸಿದ್ದೀನಿ ನೋಡಿ. ಆ ರೀತಿಯಾಗಿ ಈಗ ಎಲ್ ಪಿ ಸಿ ಅವರು ಅಲ್ಲಿ ಕೊಟ್ಟಿದ್ದಾರೆ ಮನವಿನ, ಅವ್ರು ಅಕ್ಸೆಪ್ಟ್ ಮಾಡಿಕೊಂಡು ಅವ್ರು ಏನು ಡಿಸಿಷನ್ ತೊಗೊಂಡು ಅವ್ರು ಎಷ್ಟನೇ ವಯಸ್ಸವ್ರಿಗೆ ನಾವು ಕೊಡಬೇಕು ಅಂತ ಅವ್ರು ಅಂದ್ಕೊಂಡು ಹೆಚ್ಚಿಗೆ ಮಾಡಿ, ಸೊ ಅದು ಬರೋದಕ್ಕೆ ಇನ್ನೂ ಕೂಡ ತುಂಬ ದಿನಗಳೇ ಆಗುತ್ತೆ. ಆದ್ರಿಂದಾಗಿ ಯಾರು ಕೂಡ ಹೋಪ್ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಅಂದರೆ ಬರುತ್ತೆ, ಮುಂದಿನ ದಿನಗಳಲ್ಲಿ ಬರುತ್ತೆ, ಬಟ್ ಈ ತಿಂಗಳು ಬರುತ್ತೆ ಅಂದ್ಬಿಟ್ಟು ಯಾರು ಕೂಡ ಭರವಸೆನ ಇಟ್ಕೋಬೇಡಿ. ಪಿಂಚಣಿ ಹಣ ಬರ್ದೇ ಇರೋರು ಅಷ್ಟೇನೇನೆ, ಈಗ ನಮಗೆ ಬಂದಿಲ್ಲ ಅಂತ ಅಂದ್ರೆ ಸೊ ಅದು ಏನು ಕಾರಣ, ಪಿಂಚಣಿ ಹಣ ಇನ್ನೂ ಕೂಡ ನಿಮಗೆ ಜನವರಿ ತಿಂಗಳದು, ನವೆಂಬರ್ದು, ಡಿಸೆಂಬರ್ದು ಬಂದಿಲ್ಲ ಅಂತ ಏನಾದರೂ ಇದ್ದೀರಾ ಅಂತ ಅಂದ್ರೆ ದಯವಿಟ್ಟು ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ. ಅಂದರೆ ಏನಾಗಿದೆ ಪ್ರಾಬ್ಲಮ್ ಅಂತ ಅದನ್ನು ಅಲ್ಲಿ ನಿಮಗೆ ಹೇಳ್ತಾರೆ, ಪರಿಹಾರ ಈ ರೀತಿ ಮಾಡಿ, ಇದು ತಪ್ಪಾಗಿದೆ ಅಂದ್ಬಿಟ್ಟು ನಿಮಗೆ ತಿಳಿಸ್ಕೊಡ್ತಾರೆ. ದಯವಿಟ್ಟು ನೀವು ಏನಾದರೂ ಈ ರೀತಿಯಾಗಿ ಹಣ ಬಂದಿಲ್ಲ ಅಂದ್ಬಿಟ್ಟು ಸುಮ್ಮನೆ ಇರೋದಕ್ಕೆ ಮಾತ್ರ ಹೋಗ್ಬೇಡಿ, ಕೇಳಿಬಿಟ್ಟು ಪರಿಹಾರನ ನೀವು ತಿಳ್ಕೊಳ್ಳಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಆ ಪಿಂಚಣಿ ಹಣ ನಮಗೆ ಡಬಲ್ ಸಿಗುತ್ತಾ ಫೆಬ್ರವರಿ ತಿಂಗಳಲ್ಲಿ ಏನು ಅಂದ್ಬಿಟ್ಟು ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಇದರ ಜೊತೆಗೆ ನಿಮಗೆ ಫೆಬ್ರವರಿ ತಿಂಗಳದು ಹಣ ಬಂದು ಅಂದರೆ ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಬಂದು ನಿಮ್ಗೆ ಯಾವಾಗ ಸಿಗುತ್ತೆ ಅಂತಂದರೆ ಹದಿನೈದನೇ ತಾರೀಕು ಮೇಲೆ ಸಿಗುವಂಥದ್ದು. ಹದಿನೈದನೇ ತಾರೀಕು ಮೇಲೆ ಮತ್ತು ಇಪ್ಪತ್ತನೇ ತಾರೀಕಿನ ಒಳಗಡೆ ನಿಮ್ಮೆಲ್ರಿಗೂ ಕೂಡ ಪಿಂಚಣಿ ಹಣ ಫೆಬ್ರವರಿ ತಿಂಗಳದು ಜಮಾ ಆಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.